ನಾನು ರಮೇಶ, ಇವನು ಸುರೇಶ. ನಾನು ದುಃಖದಲ್ಲಿದ್ದೀನಿ, ಇವನು ಖುಷಿಯಾಗಿದ್ದಾನೆ. ಈ ಖುಷಿಗೆ ದುಃಖಕ್ಕೆ ಕಾರಣ ಪೆನ್ ಡ್ರೈವ್ ಪುರಾಣ, ಅಬ ಅಲ್ಲ, ಹೆಲ್ಮೆಟ್ ಪುರಾಣ. ಹ್ಮ್ ನೋಡಿ ಇದೆ. ಒಂದು ಕೈಯಲ್ಲಿ ಮೊಬೈಲು, ಇನ್ನೊಂದು ಕೈ. ಏ ಅಲ್ಲೆಲ್ಲ ಹೋಗ್ತಾ ಇದೆಯೋ? ಮೇಲ್ ಬಾ, ಸೈಡ್ಗೆ ಹೋಗು. ಹಾ ಇಲ್ಲಿದೆ ನೋಡು. ಹಾ ಬಾ.
ಹಾಂ, ಲವ್ ಈಟಿಗೆ ಬಂದ್ಬಿಟ್ಟಿಯ ಕಣ ನೀನು.
ಏಯ್, ನೀನೇನ್ ದೊಡ್ಡ ಫಿಗರು, ಆಮೆ ಕಣ್ ಮಲ್ಕೊಳ.
ಆಗಿದ್ರೆ ಎಲ್ಲಿ ಬಿಡ್ತಿದ್ದಪ್ಪ. ಥು, ಯಾವ ಇವೆಲ್ಲ?
ಚಿನ್ನು, ಸುಂದರಿ, ಏನ್ ಕಾಲೆತ್ತಿದ್ದು ಅಲ್ಲ ಕಾಲ್ ಮಾಡಿದ್ದು?
ಸುಂದ್ರ,
ನಾನು ಕೈಯಲ್ಲಿ ಹಿಡ್ಕೊಂಡಾಗ್ಲೇ ನಿನ್ ಫೋನ್ ಬಂತು.
ಮೊಬೈಲಾ?
ನಿಂಗೆಂಗ್ ಗೊತ್ತಾಯ್ತು?
ಕಾರ್ತಿಕ್ಕು ಹಾಗೇ ಹೇಳೋನು.
ಆ ನನ್ನ ಮಗ ಇನ್ನ ಕೆತ್ಕದ್ ಬಿಟ್ಟಿಲ್ವಾ?
ಅವನನ್ ಮರೆಯೋಕೆ ಪಿಕ್ಚರಲ್ಲಿ ಸ್ಟಾರ್ಟಿಂಗ್ ಬರೋ ನೋ ಟೊಬ್ಯಾಕೊ ಆ್ಯಡ್ ಅನ್ಕೊಂಡಾ?
ಬರೀ ಆಡಲ್ಲ ಬಿಡು, ಪಿಕ್ಚರ್ ಸಮೇತ ತೋರ್ಸ್ಬಿಟ್ಟವ್ನೆ.
<laughs>
ಅದು ಬಿಡು, ಈಗ ಈ ಕರೆ ಮಾಡಿದ ವಿಷಯ.
ಮನೆಗ್ ಬಾರೋ, ಯಾರೂ ಇಲ್ಲ.
ಆ ಮನೆಗ?
ಹ್ಮ್ ಹೌದು, ಮನೆಗೆ ಬಾ ಅಂದೆ.
ನಿಜವಾಗ್ಲೂ ಯಾರು ಇಲ್ವಾ?
ಹ್ಞೂ ಕಣೋ, ಮನೆಗೆ ಬಾರೋ.
ಹಾ ಚಿನ್ನು, ಓ ಟಿ ಪಿಗಿಂತ ಸ್ಪೀಡಾಗಿ ಬರ್ತೀನಿ. ಆ ರಾಜಾ ರಾಜಾ ರಾಜಾ, ಮನೇಲಿ ಯಾರು ಇಲ್ಲ, ಬೇಗ ಆಜಾ, ಮಾಡೋಣ ಮಜಾ. ಕುಲ್ಚಾ
ಬನ್ನಪ್ಪ ಕಿಂದರಿ ಜೋಗಿ. ಟ್ಯಾಗ್ ಆದ್ರೂ ತೆಗಿಬಾರ್ದಾ?
ಅದು ನನ್ನ ಫ್ರೆಂಡ್ದು ಬಟ್ಟೆ ಅಂಗಡಿ ಇದೆ. ಅವನು ಟ್ಯಾಗ್ ರಿಮೂವ್ ಮಾಡದೆ ಹಂಗೆ ವಾಪಸ್ ಬಟ್ಟೆ ಕೊಟ್ರೆ ದುಡ್ಡು ವಾಪಸ್ ಕೊಡ್ತೀನಿ ಅಂದ, ಅದಕ್ಕೆ ಹಂಗೆ ಬಂದ್ಬಿಟ್ಟೆ.
ದುಡ್ಡು ಕೊಟ್ಟಿದೀಯಾ? ನೀನ್ ಲೇಟ್ ಮಾಡ್ತೀಯಾ ಅಂತ ಅನ್ಕೊಂಡಿದ್ದೆ ನಾನು.
ನಾನು ಸ್ಕೂಲಿಗೆ ಬಿಟ್ರೆ ಬೇರೆ ಎಲ್ಲ ಕಡೆಗೂ ಬೇಗನೇ ಹೋಗೋದು.
<laughs>
ಆ ಆಮೇಲೆ ನನಗೆ ಅರ್ಜೆಂಟ್ ಆಗಿದೆ.
ನಂಗೂ.
ನಾನು ಹೇಳಿದ್ದು ಇದಕ್ಕೆ.
ಛೀ, ಹೋಗೋ.
ಸೂಪರ್ ಸ್ಟ್ರಾಂಗ್ ನಾಟಿ ಮದ್ದು. ಆ ಲಬಕ್ ಕುದುರೆ ಓಡ್ದಂಗೆ ಓಡ್ಬಿಡೋದು ಇವಾಗ.
One
two
three.
ಇರು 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 ಇರು.
ಯಾಕೆ
ಹೆಲ್ಮೆಟ್ ಇದ್ರೆ ಸಂಚಾರ ಸುರಕ್ಷಿತ.
ಮರ್ತೋದೆ? ಇದು ಒಂದ್ಸಾರಿ.
I am sorry.
Love please ಕಣೋ, ಫೀಲ್ಡ್ಗೆ ಗಾರ್ಡ್ ಇಲ್ದೆ ಬಂದ್ಬಿಟ್ಟಿದೀನಿ, ದಯವಿಟ್ಟು ಗಾರ್ಡ್ ತಗೊಂಬಂದ್ ಕೊಡೋ.
ಲವ್, ನಾನೊಬ್ಬ ಬ್ಯಾಟ್ಸ್ಮನ್ ಕಣ, ಪೆವಿಲಿಯನ್ ಕೂತಿದ್ದೀನಿ ಅಷ್ಟೇ. ಬ್ಯಾಟ್ ತಾ ಬಾ, ಬಾಲ್ ತಾ ಬಾ, ಹೆಲ್ಮೆಟ್ ತಾ ಬಾ ಅಂದರೆ ಲವ್ ಹತ್ತನೇ ಬ್ಯಾಟ್ಸ್ಮನ್ ಆಗಿ ಹೋದ್ರು ಐದು ಸಿಕ್ಸ್ ಹೊಡೆದು ಬರ್ತೀನಿ ಮಚ.
ಮತ್ತೆ ಇನ್ನೊಂದು ಬಾಲು.
ಔಟು.
ಲವ್, ಈ ಸಲ ಕಪ್ಪು ನಮ್ದೆ ಕಣೋ.
ಆಟ ಟಚ್ ಆಗೋಯ್ತು ಮಚ. ಅದು ಹೊಡೆದಕ್ಕಿಂತ ಮುಂಚೆ ತಂದ್ಬಿಡ್ತೀನಾ
<laughs> ಅಪ್ಪ ಅರ್ಜೆಂಟಲ್ಲಿ ಯಾರೋ ಯೂಸ್ ಮಾಡಿ ಒಡೆದೋಗಿರೋದು ಆಯ್ಕೊಂಬಂದ್ಬಿಟ್ಯಾ, ಫ್ರೆಶ್ ಆಗಿರೋದು ತಗೊಂಬ.
ಸರ್? ಸರ್ ಅದು
ಏನು ತಲೆ ಕೆರ್ಕತಾ ಇದೆಯಾ? ಕಾಂಡೋಮ್ ಬೇಕಾ?
ಹ್ಞೂ ಸರ್.
ಯಾವ ಫ್ಲೇವರು?
ಫ್ಲೇವರಾ?
Mint, grapes, orange, banana, strawberry, chocolate, vanilla. ಯಾವ್ದು ಬೇಕು?
ಇಷ್ಟೊಂದು ಆಯ್ತಾ ಸರ್? ಎಲ್ಲ ಒಂದೊಂದು ಕೊಟ್ಬಿಡಿ ಸರ್. ಹ್ಞೂ. ಈ ನನ್ನ ಮಕ್ಳು ಯಾಕಪ್ಪ ಇಲ್ಲಿ ಬಂದರು? ಬಗದ್ ತಿನ್ಕೊಂಬಿಡಂಗವ್ರೆ ನನ್ನ. ಯಪ್ಪ ಕಟಾಗೋದು.
You are kidnapped. ಏಯ್, ಏನು ಓದಿದಿಲ್ಲ?
ಮಾಸ್ಟ್ರಿನ್ ಬಿ ಕಾಮ್ ಅಣ್ಣ, ಮಾಸ್ಟ್ರಿನ್ ಬಿ ಕಾಮ್.
ಹಾ, ಮಾಸ್ಟರ್ ಭೂಷಣ.
ಅದು ಓದೋದಲ್ಲ ಅಣ್ಣ, ಮಾಡೋದು. ಕೈ ಕಟ್ಟಾಕ್ಬಿಟ್ಟಿದ್ರಾ, ಇಲ್ಲಾಂದ್ರೆ ಕೈಯಲ್ಲಿ ಹಣೆಗೆ ಚಚ್ಕೊಬಿಡ್ತಿದ್ದೆ.